ಹಾಯ್, ಹಲೋ, ನಮಸ್ತೆ ವಿದ್ಯಾರ್ಥಿಗಳೇ, welcome to our channel. ಇನ್ನೇನು ಕೆಲವೇ ದಿನಗಳಲ್ಲಿ neet UGಯ counselling ಪ್ರಕ್ರಿಯೆ ಪ್ರಾರಂಭ ಆಗ್ತಾ ಇದೆ. ಎಲ್ಲ ವಿದ್ಯಾರ್ಥಿಗಳು ಕೂಡ ಸಿದ್ಧರಾಗಿದ್ದೀರಿ. ಅದರಲ್ಲಿ ಇರುವಂಥ ಹಲವಾರು ಮಾಹಿತಿಗಳನ್ನು ನೀವು ಸರಿಯಾಗಿ ಅರ್ಥ ಮಾಡಿಕೊಂಡಿದ್ದೆ ಆದರೆ ಈ ಬಾರಿಯ ಕೌನ್ಸಿಲಿಂಗ್ನಲ್ಲಿ ನೀವು ಖಂಡಿತ ಯಶಸ್ಸು ಗಳಿಸ್ತೀರಿ. ಈ ವಿಡಿಯೋದ ಮೂಲಕ ನಾವು ತಿಳಿಸೋದಕ್ಕೆ ಹೊರಟಿರುವಂಥ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಏನು ಅಂತಂದರೆ, ಈ ಬಾರಿಯ ಒಂದು counselling ಪ್ರಕ್ರಿಯೆಯಲ್ಲಿ round 1 ಸೀಟ್ ಅಲಾಟ್ಮೆಂಟ್ ಯಾವ ರೀತಿ ಇರಲಿದೆ ಮತ್ತು ನಿಮಗೆ ಯಾವ ಒಂದು ಕಾಲೇಜು ಸಿಗಲಿದೆ ಮತ್ತು ಅದರ ಫೀಸ್ಗಳು ಎಷ್ಟು ಅನ್ನುವ ಒಂದು ಮಾಹಿತಿಯನ್ನು ನೀವೇ ಸ್ವಂತಾಗಿ ರಚಿಸಿಕೊಳ್ಳೋದಕ್ಕೆ ನಾವು ಕೆಲವೊಂದಿಷ್ಟು ಮಾಹಿತಿಗಳನ್ನು ನೀಡಲು ಇಷ್ಟಪಡ್ತಾ ಇದ್ದೇವೆ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋವನ್ನು ಕೊನೆ ತನಕ ನೋಡಿ, ನಮ್ಮ ಒಂದು ಮಾಹಿತಿ ನಿಮಗೆ ಪೂರ್ತಿಯಾಗಿ ಮುಟ್ಟುತ್ತೆ. ನಿಮಗೆ ನಾನಿಲ್ಲಿ ಮೊದಲನೇದಾಗಿ 2024ರ ಕಟ್ ಆಫ್ ಟ್ರೆಂಡ್ ಯಾವ ರೀತಿ ಇತ್ತು ಅನ್ನುವ ಒಂದು ಮಾಹಿತಿಯನ್ನು ತೋರಿಸ್ತಾ ಇದ್ದೀನಿ. ಸೊ 24 ಮೆಡಿಕಲ್ ಕಾಲೇಜ್ಗಳು ಅಂದರೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ಗಳಲ್ಲಿ ಯಾವ ರೀತಿ ಕಟ್ ಆಫ್ ಇತ್ತು ಮತ್ತು ಎಷ್ಟು ಮಾರ್ಕ್ಸ್ಗಳಿತ್ತು ಅನ್ನುವ ಒಂದು ಮಾಹಿತಿಯನ್ನು ತೋರಿಸ್ತಾ ಇದ್ದೇನೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ಒಂದು neet ಸ್ಕೋರ್ಗಳಲ್ಲಿ ತುಂಬಾ ಬದಲಾವಣೆ ಆಗಲಿದೆ ಈ ವರ್ಷ. ಹೌದು, ಸುಮಾರು 30ರಿಂದ 90 ಅಂಕಗಳ ವ್ಯತ್ಯಾಸವನ್ನು ಕೂಡ ನಾವು ಎಲ್ಲ ಒಂದು ಜನರಲ್ ಮೆರಿಟ್ ಕ್ಯಾಂಡಿಡೇಟ್ಸ್ಗಳಲ್ಲೂ ಕೂಡ ನೋಡ್ಬೋದು. ಹೀಗಾಗಿ ಇದೇ ರೀತಿಯಾದಂತಹ ಕಟ್ ಆಫ್ ಟ್ರೆಂಡ್ ಈ ವರ್ಷವೂ ಕೂಡ ಇರುತ್ತೆ. ಆದರೆ ಅಂಕಗಳಲ್ಲಿ ಭಾರಿ ಬದಲಾವಣೆಗಳನ್ನು ನಾವು ನೋಡ್ತೇವೆ. ಮುಂದಿನದಾಗಿ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಗೆ ಬರೋಣ. ಅದೇನೆಂದರೆ round 1 ಸೀಟ್ ಅಲಾಟ್ಮೆಂಟ್. ಹೌದು, ಈ ಬಾರಿಯ ಒಂದು ಸೀಟ್ ಅಲಾಟ್ಮೆಂಟ್ ಯಾವ ರೀತಿ ಇರಲಿದೆ ಅನ್ನೋದಕ್ಕೆ ನಾವು 2024ರ ಒಂದು PDFನ್ನು ANALAYSIS ಮಾಡ್ತಾ ಇದ್ದೇವೆ. ಅದರ ಒಂದು ANALAYSIS ಆದಮೇಲೆ ನಿಮಗೆ ಗೊತ್ತಾಗುತ್ತೆ ಇದೇ ಒಂದು ಕಾಲೇಜ್ ನನಗೆ ಸಿಗಲಿದೆ ಅನ್ನುವ ಒಂದು ಮಾಹಿತಿ. ನೀವೇ ಕೂಡ ಅದನ್ನು ಸಿದ್ಧಪಡಿಸ್ಕೋಬಹುದು. ನಮ್ಮ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆ PDFನ ಲಿಂಕನ್ನು ಪ್ರೊವೈಡ್ ಮಾಡಿರ್ತೇವೆ. ಅದನ್ನು ಕ್ಲಿಕ್ ಮಾಡೋದರ ಮೂಲಕ ನೀವು ಕಂಪ್ಲೀಟಾಗಿ ಮಾಹಿತಿಯನ್ನು ಪಡ್ಕೋಬಹುದು. GM ಕ್ಯಾಟಗರಿಗಳಿಗೆ ಎಷ್ಟಿತ್ತು ಮತ್ತು ಎಲ್ಲ ಕ್ಯಾಟಗರಿಗಳಿಗೆ ಸಂಬಂಧಿಸಿದಂತಹ ಮಾಹಿತಿಯನ್ನು ಅದರಲ್ಲಿ ನೀವು ಕಾಣ್ಬೋದು. ಮತ್ತು ಫೀ ಸ್ಟ್ರಕ್ಚರ್ ಕೂಡ ಅದರಲ್ಲಿದೆ. ವೆರಿ ಇಂಪಾರ್ಟೆಂಟ್ PDF ಇದಾಗಿದೆ. ಈ PDFನಲ್ಲಿರುವಂಥ ಎಲ್ಲ ಕಾಲೇಜ್ಗಳ ಕಟ್ ಆಫ್ ಈ ವರ್ಷವೂ ಕೂಡ ಇದೇ ರೀತಿ ಇರುತ್ತೆ. ಆದರೆ 2000ದಿಂದ 3000 ಒಂದು ರ್ಯಾಂಕ್ಗಳಲ್ಲಿ ಏರಿಳಿತವನ್ನು ನೀವು ನೋಡಬಹುದು. ಒಂದು ಸ್ವಲ್ಪ ಜಾಸ್ತಿ ಅಥವಾ ಹೆಚ್ಚು ಕಡಿಮೆ ಇದ್ದರೂ ಕೂಡ ನಿಮಗೆ ಈ ಒಂದು ಕಾಲೇಜ್ನಲ್ಲಿ ಸೀಟ್ ಸಿಗೋದಂತೂ ಖಂಡಿತ, ಯಾವುದೇ ರೀತಿಯಾದಂಥ ಅನುಮಾನ ಪಡೋದು ಬೇಡ. ಸೊ ಹಾಗಿದ್ದರೆ ಮೊದಲನೇದಾಗಿ ಈ ವಿಡಿಯೋದ ANALAYSIS ತಿಳ್ಕೊಂಡಾದಮೇಲೆ ನೀವೇ ಈ ಒಂದು ಮಾಹಿತಿಯನ್ನು ರೆಡಿ ಮಾಡ್ಕೊಳ್ತೀರಿ. ಸೊ ವಿಡಿಯೋ ANALAYSIS ನಿಮಗಾಗಿ.
ನಮಸ್ಕಾರ. ಇವತ್ತು ನಾವು UG NEET 2024ರ ಕರ್ನಾಟಕ MBBS ಮೊದಲನೇ ಸುತ್ತಿನ ಸೀಟು ಹಂಚಿಕೆ ಪಟ್ಟಿಯ ಬಗ್ಗೆ ಸ್ವಲ್ಪ ಮಾತಾಡೋಣ.
ಹೌದು, ಇದು kea ಇಂದ ಬಂದಿರೋ ಲಿಸ್ಟ್ ಅಲ್ವಾ? ಸೆಪ್ಟೆಂಬರ್ 1ನೇ ತಾರೀಕು ಬಿಡುಗಡೆ ಆಗಿರೋದು.
ಕರೆಕ್ಟ್. ಇದರಲ್ಲಿ ಅಖಿಲ ಭಾರತ ರ್ಯಾಂಕ್, ಕಾಲೇಜು, ಕೋರ್ಸ್, ಕ್ಯಾಟಗರಿ, ಆಮೇಲೆ ಫೀಸ್ ಎಲ್ಲ ಡೀಟೇಲ್ಸ್ ಇದೆ.
ತುಂಬಾ ದೊಡ್ಡ ಲಿಸ್ಟ್ ಇದು.
ಹೌದು. ಇದರಿಂದ ಮುಖ್ಯವಾದ ಅಂಶಗಳನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ. ಅಂದ್ರೆ ಟಾಪ್ ರ್ಯಾಂಕ್ಸ್ ಎಲ್ಲಿಗೆ ಹೋಗಿದೆ, ಬೇರೆ ಬೇರೆ ಕಾಲೇಜುಗಳಲ್ಲಿ ರ್ಯಾಂಕ್ ಹೇಗಿದೆ, ಫೀಸ್ ವ್ಯತ್ಯಾಸ ಏನು, ಈ ಕ್ಯಾಟಗರಿಗಳ ಪ್ರಭಾವ, ಹೀಗೆ.
ಸರಿ, ಖಂಡಿತ ನೋಡೋಣ.
ಸರಿ, ಮೊದಲಿಗೆ ಈ ಅಂದ್ರೆ ಟಾಪ್ ರ್ಯಾಂಕ್ಸ್ ಎಲ್ಲಿಗೆ ಹೋಗಿದೆ ಅಂತ ಶುರು ಮಾಡೋಣವಾ?
ಬೆಂಗಳೂರು ಮೆಡಿಕಲ್ ಕಾಲೇಜ್ BMC ಮತ್ತೆ ಮೈಸೂರು ಮೆಡಿಕಲ್ ಕಾಲೇಜ್ MMC, ಅಲ್ಲಿ ಜನರಲ್ ಮೆರಿಟ್ ಸೀಟ್ಸ್ ಬಗ್ಗೆ ಏನಾದರೂ ಇದೆಯಾ?
ಹೌದು, ಖಂಡಿತ. ಬಿಎಂಸಿಯಲ್ಲಿ ಜನರಲ್ ಮೆರಿಟ್ ಅಂದ್ರೆ ಜಿಎಂ ಕ್ಯಾಟಗರಿ, ಅದು 509ನೇ ರ್ಯಾಂಕಿಂದ ಶುರುವಾಗಿ ಸುಮಾರು 743ಕ್ಕೆ ಮುಗಿದಿದೆ ಅನ್ಸುತ್ತೆ ಮೊದಲನೇ ಸುತ್ತಲ್ಲಿ.
ಓ, ಅಂದ್ರೆ 750 ರ್ಯಾಂಕ್ ಒಳಗನೆ ಮುಗಿದೋಯ್ತಾ?
ಹೌದು, ಅಷ್ಟು ಕಾಂಪಿಟೇಷನ್ ಇದೆ. ಎಂಎಂಸಿಯಲ್ಲೂ ಅಷ್ಟೇ, ಜಿಎಂ ರ್ಯಾಂಕ್ಸ್ 4222ರಿಂದ ಶುರುವಾಗಿದೆ. ಅಲ್ಲಿ ಸ್ವಲ್ಪ ಹೆಚ್ಚು ರ್ಯಾಂಕ್ವರೆಗೂ ಸಿಕ್ಕಿದೆ.
ಸರಿ, ಇದು GM ಆಯ್ತು. ಈಗ ಇದೇ BMCಯಲ್ಲಿ ಬೇರೆ ಕ್ಯಾಟಗರಿಗಳ ಕಥೆ ಏನು? SC, ST ಅಥವಾ OBC?
ಅಲ್ಲಿ ನೀವು ನೋಡ್ಬೋದು ಮೀಸಲಾತಿಯ ಪ್ರಭಾವ. ಬಿಎಂಸಿಯಲ್ಲೇ ಎಸ್ಸಿಜಿ ಕ್ಯಾಟಗರಿಗೆ, ಅಂದ್ರೆ ಶೆಡ್ಯೂಲ್ಡ್ ಕಾಸ್ಟ್ ಜನರಲ್, ನೋಡಿ, 6573ರಿಂದ ಶುರುವಾಗಿ 31,191ನೇ ರ್ಯಾಂಕ್ವರೆಗೂ ಸೀಟ್ ಸಿಕ್ಕಿದೆ.
31,000.
ಹೌದು. ಹಾಗೆ ಎಸ್ಟಿಜಿ ಕ್ಯಾಟಗರಿಗೆ 4670ರಿಂದ ಶುರುವಾಗಿ 36,857th ರ್ಯಾಂಕ್ವರೆಗೂ ಹೋಗಿದೆ.
ಓಹೋ.
ಇನ್ನು 2AGಗೆ 4195ರಿಂದ 5538, 2BGಗೆ 3923ರಿಂದ 5551. ಹೀಗೆ ಆಯಾ ಮೀಸಲಾತಿ ಕ್ಯಾಟಗರಿಗೆ ತಕ್ಕಂತೆ ಕಟ್ ಆಫ್ ರ್ಯಾಂಕುಗಳು ಬದಲಾಗತ್ತೆ. ಒಂದೇ ಕಾಲೇಜಲ್ಲಿ ಎಷ್ಟೊಂದು ವ್ಯತ್ಯಾಸ ನೋಡಿ, ಜಿಎಂಗೂ ರಿಸರ್ವೇಷನ್ಗೂ.
ನಿಜ ನಿಜ. ಈ ರ್ಯಾಂಕ್ ವ್ಯತ್ಯಾಸ ನೋಡಿದ್ರೇನೆ ಗೊತ್ತಾಗತ್ತೆ. ಸರಿ, ರ್ಯಾಂಕ್ ಆಯ್ತು. ಈಗ ಎಲ್ಲರ ತಲೆನೋವು ಅಂದ್ರೆ ಫೀಸ್. ಈ ಲಿಸ್ಟಲ್ಲಿ ಸರ್ಕಾರಿ ಸೀಟ್ಸ್ಗೂ ಪ್ರೈವೇಟ್ ಸೀಟ್ಸ್ಗೂ ಫೀಸ್ನಲ್ಲಿ ದೊಡ್ಡ ವ್ಯತ್ಯಾಸ ಕಾಣಿಸ್ತಾ ಇದೆಯಾ?
ಖಂಡಿತವಾಗಿಯೂ. ಈಗ ಸರ್ಕಾರಿ ಕಾಲೇಜುಗಳು ಅಂದ್ರೆ ನಮ್ಮ ಬಿಎಂಸಿ, MMC, ಹುಬ್ಬಳ್ಳಿಯ ಕಿಮ್ಸ್, ಇಂಥ ಕಡೆ ಸರ್ಕಾರಿ ಕೋಟಾ ಅಂದ್ರೆ MBBS GOVT ಅಂತ ಇದೆಯಲ್ಲ, ಅಲ್ಲಿ ಫೀಸ್ ಸುಮಾರು ₹65,100 ಇದೆ.
65,000?
ಹೌದು, ಪರ್ ಇಯರ್. ಆದ್ರೆ ESI medical ಕಾಲೇಜುಗಳಲ್ಲಿ ಬೆಂಗಳೂರು ಅಥವಾ ಗುಲ್ಬರ್ಗಾದಲ್ಲಿ ಅಲ್ಲಿ 1,10,100ರ ಹತ್ರ ಇದೆ.
ಓಹ್, ಅಲ್ಲೇ ಜಾಸ್ತಿ ಆಯ್ತು.
ಹೌದು, ಅಲ್ಲೇ ಸ್ವಲ್ಪ ವ್ಯತ್ಯಾಸ ಇದೆ. ಇನ್ನು ಪ್ರೈವೇಟ್ ಕಾಲೇಜುಗಳಲ್ಲಿ ಸಿಗುವ ಸರ್ಕಾರಿ ಕೋಟಾ ಸೀಟುಗಳು, ಈಗ ಉದಾಹರಣೆಗೆ ಕಸ್ತೂರ್ಬಾ ಮಂಗಳೂರು, MS Ramaiah, Kempegowda institute.
ಹೌದು ಹೌದು.
ಅಲ್ಲಿ ಶುಲ್ಕ ಸುಮಾರು 1,50,000ದಿಂದ 1,60,000ದ ರೇಂಜ್ನಲ್ಲಿದೆ.
ಓಕೆ, ಅಂದ್ರೆ ಸರ್ಕಾರಿ ಕೋಟಾದಲ್ಲೇ ಮೂರು ಬೇರೆ ಬೇರೆ ಸ್ಲ್ಯಾಬ್ ಥರ ಆಯ್ತು ಇದು.
ಹೌದು ಹೌದು.
ಹಾಗಾದ್ರೆ ಈಗ ಅಸಲಿ ವಿಷಯಕ್ಕೆ ಬರೋಣ. ಪ್ಯೂರ್ ಪ್ರೈವೇಟ್ ಸೀಟ್ಸ್ ಅಂದ್ರೆ MBBS PRIV ಅಂತ ಇದೆಯಲ್ಲ, ಅಲ್ಲಿ ಫೀಸ್ ಕಥೆ ಏನು?
ಅಲ್ಲಿ ಪರಿಸ್ಥಿತಿ ಪೂರ್ತಿ ಬೇರೆ. ಪ್ರೈವೇಟ್ ಸೀಟ್ಸಲ್ಲಿ OPN ಅಂದ್ರೆ ಓಪನ್ ಕ್ಯಾಟಗರಿ ಅಥವಾ GMP ಅಂದ್ರೆ ಜನರಲ್ ಮೆರಿಟ್ ಪ್ರೈವೇಟ್. ಈ ಕ್ಯಾಟಗರಿಗಳಿಗೆ ಫೀಸ್ ಅಜಗಜಾಂತರ ವ್ಯತ್ಯಾಸ ಇದೆ. ಈಗ ಸೇಂಟ್ ಜಾನ್ಸ್ನಲ್ಲೇ ನೋಡಿ, ಸುಮಾರು 8,11,000.
8 ಲಕ್ಷ.
ಹೌದು. ಕೆಂಪೇಗೌಡ ಇನ್ಸ್ಟಿಟ್ಯೂಟು, ದಾವಣಗೆರೆ JJM, father Muller Mangaluru, ಇಲ್ಲೆಲ್ಲ 12 ಲಕ್ಷ ದಾಟುತ್ತೆ.
12 ಲಕ್ಷ ಪರ್ ಇಯರ್ ಅಲ್ವಾ ಇದೆಲ್ಲ?
ಹೌದು, ವರ್ಷಕ್ಕೆ. ಇನ್ನು ಕೆಲವು ಕಡೆ ಇನ್ನೂ ಜಾಸ್ತಿ. MS ರಾಮಯ್ಯದಲ್ಲಿ 25,15,000.
ಅಬ್ಬಬ್ಬಾ, 25 ಲಕ್ಷ.
ಬಿಜಿಎಸ್ ಗ್ಲೋಬಲಲ್ಲೂ 22 ಲಕ್ಷ ಅಂತ ಇದೆ ಇಲ್ಲಿ.
ಹೌದು, ಬಿಜಿಎಸ್ನಲ್ಲೂ ಅಷ್ಟೇ ಇದೆ, 22,15,000. ಸೊ ಇದು ಪ್ರೈವೇಟ್ ಕ್ಯಾಟಗರಿ ಫೀಸ್.
ಇದು ಸರ್ಕಾರಿ ಕೋಟಾದ 65,000ಕ್ಕೆ ಹೋಲಿಸಿದ್ರೆ ಎಲ್ಲಿಂದ ಎಲ್ಲಿಗೆ ಹೋಯಿತು ನೋಡಿ. ಸರಿ, ಇದೇ ರೀತಿ ಎನ್ಆರ್ಐ ಅಥವಾ ಓಟಿಎಚ್ ಅಂದ್ರೆ ಇತರೆ ಕೋಟಾಗಳು ಏನಾದರೂ ಇದೆಯಾ? ಅಲ್ಲೂ ಇಷ್ಟೇನಾ ಫೀಸ್?
ಅದಕ್ಕಿಂತ ಹೆಚ್ಚಿದೆ. ಎನ್ಆರ್ಐ ಮತ್ತೆ ಅದರ್ಸ್ ಓಟಿಎಚ್ ಕೋಟಾಗಳಲ್ಲಿ ಶುಲ್ಕ ಇನ್ನೂ ಭಯಂಕರವಾಗಿದೆ. ಕೆಲವು ಟಾಪ್ ಪ್ರೈವೇಟ್ ಕಾಲೇಜುಗಳಲ್ಲಿ ನೀವು ಹೇಳಿದ ಹಾಗೆ ಎಂಎಸ್ ರಾಮಯ್ಯ, ವೈದೇಹಿ, ಫಾದರ್ ಮುಲ್ಲರ್ ಇಲ್ಲೆಲ್ಲ ವರ್ಷಕ್ಕೆ 26 ಲಕ್ಷದಿಂದ ಶುರುವಾಗಿ 45 ಲಕ್ಷ ಅಥವಾ ಅದಕ್ಕಿಂತ ಹೆಚ್ಚು ಕೂಡ ಇದೆ.
45 ಲಕ್ಷ? ಓ ಮೈ ಗಾಡ್!
ಹೌದು, ಆ ಡೀಟೇಲ್ಸ್ ಕೂಡ ಲಿಸ್ಟ್ನಲ್ಲಿದೆ, ಎನ್ಆರ್ಐಒಎಚ್ ಕ್ಯಾಟಗರಿ ಅಂತ.
ಇದು ನಿಜಕ್ಕೂ ಶಾಕಿಂಗ್ ವಿಷಯ. ಸರಿ, ಈಗ ರ್ಯಾಂಕ್ ಕಡೆಗೆ ವಾಪಸ್ ಬರೋದಾದ್ರೆ, ಎಲ್ಲರಿಗೂ ಟಾಪ್ 1000, 5000 ರ್ಯಾಂಕ್ ಇರಲ್ಲ. ಸ್ವಲ್ಪ ರ್ಯಾಂಕ್ ಕಡಿಮೆ ಆದ್ರೆ, ಅಂದ್ರೆ ಒಂದು 10,000 ದಾಟಿದ್ರೆ ಅಥವಾ 20-30 ಸಾವಿರ ರ್ಯಾಂಕ್ ಇದ್ರೆ, ಅವರಿಗೆ ಯಾವ ಥರ ಕಾಲೇಜ್ಗಳು ಸಿಕ್ಕಿರೋ ಸಾಧ್ಯತೆ ಇದೆ ಈ ಸುತ್ತಿನಲ್ಲಿ?
ಹೌದು, ಮೊದಲ ಒಂದು 10,000 ರ್ಯಾಂಕ್ಸ್ ಹೆಚ್ಚಾಗಿ ಬಿಎಂಸಿ, mcc, KIMS Hubballi, ESI Bengaluru ಈ ಥರದ ಟಾಪ್ ಸರ್ಕಾರಿ ಕಾಲೇಜ್ಗಳಿಗೆ ಹೋಗುತ್ತೆ. ಆಮೇಲೆ ಒಂದು 10,000ದಿಂದ 30,000 ರ್ಯಾಂಕ್ ರೇಂಜ್ನಲ್ಲಿ ಮಂಡ್ಯ, ಬೆಳಗಾವಿ, ಬಳ್ಳಾರಿ ಅಂದ್ರೆ ವಿಜಯನಗರ ಇನ್ಸ್ಟಿಟ್ಯೂಟ್, ಹಾಸನ, ಶಿವಮೊಗ್ಗ, ಬೀದರ್ ಈ ಥರದ ಸರ್ಕಾರಿ ಕಾಲೇಜ್ಗಳು ಸಿಗ್ಬೋದು ಅಥವಾ ಕೆಲವು ಒಳ್ಳೆ ಪ್ರೈವೇಟ್ ಕಾಲೇಜ್ಗಳಲ್ಲಿ ಸರ್ಕಾರಿ ಕೋಟಾ ಸೀಟ್ ಸಿಗಬಹುದು.
ಅಂದ್ರೆ 30,000 ರ್ಯಾಂಕ್ ಒಳಗಡೆ ಇದ್ರೂ ಒಂದು ಸರ್ಕಾರಿ ಸೀಟು ಸಿಗೋ ಚಾನ್ಸ್ ಇದೆ, ಆದ್ರೆ ಅದು ಹೊಸ ಅಥವಾ ಸ್ವಲ್ಪ ದೂರದ ಕಾಲೇಜ್ಗಳಲ್ಲಿರ್ಬೋದು.
ಹೌದು, ಹೆಚ್ಚಾಗಿ ಹಾಗೆ ಆಗುತ್ತೆ.
ಇನ್ನು 30,000ಕ್ಕಿಂತ ಜಾಸ್ತಿ ರ್ಯಾಂಕ್ ಇರೋರ್ ಕತೆ ಏನು? ಅಂದ್ರೆ 50,000, 60,000, ಅವ್ರಿಗೆ ಯಾವ ಆಯ್ಕೆಗಳು ಕಂಡಿವೆ ಇಲ್ಲಿ?
ಒಂದು 30,000 ದಾಟಿದ ಮೇಲೆ ಈಗ ಹೊಸದಾಗಿ ಶುರುವಾಗಿರೋ ಸರ್ಕಾರಿ ಕಾಲೇಜುಗಳು ಅಂದ್ರೆ ಗದಗ, ಚಾಮರಾಜನಗರ, ಕೊಡಗು, ಚಿಕ್ಕಬಳ್ಳಾಪುರ, ಕಾರವಾರ ಈ ಥರದ ಕಡೆಗಳಲ್ಲಿ ಸೀಟ್ಸ್ ಸಿಗಬಹುದು ಅಥವಾ ಪ್ರೈವೇಟ್ ಕಾಲೇಜುಗಳಲ್ಲಿ ಸರ್ಕಾರಿ ಕೋಟಾದಲ್ಲಿ ಉಳಿದಿರೋ ಸೀಟ್ಸ್ ಸಿಗಬಹುದು. ಆದ್ರೆ ಒಂದು ವಿಷಯ ಗಮನಿಸಬೇಕು. ಪ್ರೈವೇಟ್ ಕೋಟಾ, ಎನ್ಆರ್ಐ ಮತ್ತೆ ಓಟಿಎಚ್ ಸೀಟುಗಳಿದೆಯಲ್ಲ, ಅವು ಕೆಲವೊಮ್ಮೆ ತುಂಬಾ ಕಡಿಮೆ ರ್ಯಾಂಕ್ಗಳಿಗೂ ಹೋಗಿದೆ. ಲಿಸ್ಟ್ನಲ್ಲಿ ನೋಡಿದ್ರೆ ಗೊತ್ತಾಗತ್ತೆ, 7 ಲಕ್ಷ, 8 ಲಕ್ಷ, 11 ಲಕ್ಷ ರ್ಯಾಂಕ್ ಇದ್ದವರೆಗೂ ಸೀಟ್ ಸಿಕ್ಕಿರೋ ಉದಾಹರಣೆಗಳಿವೆ.
11 ಲಕ್ಷ ರ್ಯಾಂಕಿಗೂ ಎಂಬಿಬಿಎಸ್ ಸೀಟಾ?
ಹೌದು, ಆದ್ರೆ ಅದು ಎನ್ಆರ್ಐ ಅಥವಾ ಅದರ್ಸ್ ಕ್ಯಾಟಗರಿಯಲ್ಲಿ ಮತ್ತು ಫೀಸ್ ನಾನು ಮೊದಲೇ ಹೇಳಿದ ಹಾಗೆ ಅತ್ಯಧಿಕ ಇರುತ್ತೆ.
ಓ, ಅದು ಹಾಗೆ. ಅಂದ್ರೆ ದುಡ್ಡಿದ್ರೆ ಕಡಿಮೆ ರ್ಯಾಂಕ್ನಲ್ಲೂ ಸೀಟ್ ಸಾಧ್ಯತೆ ಇದೆ ಅನ್ನೋ ಹಾಗಾಯಿತು.
ಅದು ಆ ಕೋಟಾಗಳಿಗೆ ಅನ್ವಯಿಸುತ್ತೆ. ಮತ್ತೆ ಯಾವ ಸೀಟು ಯಾರಿಗೆ ಸಿಗುತ್ತೆ ಅನ್ನೋದು ಅವರ ಕ್ಯಾಟಗರಿ ಮೇಲೆ ಡಿಪೆಂಡ್ ಆಗುತ್ತೆ. GM, GMR, GMK, 2AG, 2BG, SCG, STG, OPN, GMP, NRI, OTH, ಆಮೇಲೆ ಪಿಎಚ್, ಎನ್ಸಿಸಿ ಹೀಗೆ ತುಂಬಾ ಕ್ಯಾಟಗರಿಗಳಿವೆ. ಪ್ರತಿಯೊಂದಕ್ಕೂ ಬೇರೆ ಬೇರೆ ಕಟ್ ಆಫ್ ಇರುತ್ತೆ.
ಹೌದು, ಕ್ಯಾಟಗರಿ ಲಿಸ್ಟ್ ದೊಡ್ಡದಿದೆ. ಸರಿ, ಹಾಗಾದ್ರೆ ಈ ಮೊದಲನೇ ಸುತ್ತಿನ ಹಂಚಿಕೆಯಿಂದ ನಮಗೆ ಸಿಗೋ ಒಟ್ಟಾರೆ ಚಿತ್ರಣ ಏನು? What is the big picture?
ಮುಖ್ಯವಾಗಿ ಎರಡು ವಿಷಯಗಳು ಅಂತ ನಂಗನ್ಸುತ್ತೆ. ಒಂದು, ಕರ್ನಾಟಕದಲ್ಲಿ ಎಂಬಿಬಿಎಸ್ ಸೀಟಿಗೆ ಇರೋ ಕಾಂಪಿಟೇಷನ್ ಎಷ್ಟು ತೀವ್ರವಾಗಿದೆ ಅನ್ನೋದು.
ಎರಡನೇದು ಶಿಕ್ಷಣಕ್ಕೆ ಆಗೋ ಖರ್ಚು. ಫೀಸ್ನಲ್ಲಿರೋ ವ್ಯತ್ಯಾಸ ಇದೆಯಲ್ಲ, ಅದು ಭಯಂಕರವಾಗಿದೆ.
ನಿಜ, ರ್ಯಾಂಕ್, ಕಾಲೇಜ್, ಕೋಟಾ ಮೇಲೆ ಫೀಸ್ ಆಕಾಶ ಪಾತಾಳ ವ್ಯತ್ಯಾಸ ಆಗ್ತಾ ಇದೆ.
ಹೌದು, ಒಬ್ಬರ ಆರ್ಥಿಕ ಸ್ಥಿತಿಗತಿ ಅವರ ಆಯ್ಕೆಗಳ ಮೇಲೆ ದೊಡ್ಡ ಪರಿಣಾಮ ಬೀರುತ್ತೆ.
ಹೌದು, ಆ ಫೀಸ್ನ ವ್ಯತ್ಯಾಸ ನೋಡಿದ್ರೆ ಅದು ಸ್ಪಷ್ಟವಾಗುತ್ತೆ.
ಇನ್ನೊಂದು ಪ್ರಮುಖ ವಿಷಯ ಅಂದ್ರೆ, ಇದು ಇನ್ನೂ ಮೊದಲನೇ ಸುತ್ತು ಅಷ್ಟೇ.
ಹೌದು, ಇದಾದ್ಮೇಲೆ ಸೆಕೆಂಡ್ ರೌಂಡು, ಮಾಪಪ್ ರೌಂಡ್ ಎಲ್ಲ ಇರುತ್ತಲ್ಲ.
ಕರೆಕ್ಟ್. ಸೊ ಮುಂದಿನ ಸುತ್ತುಗಳಲ್ಲಿ ಸೀಟ್ಸ್ ಖಾಲಿಯಾದ್ರೆ ಅಥವಾ ಯಾರಾದ್ರೂ ಸೀಟ್ ಬಿಟ್ಟು ಬೇರೆ ಕಡೆ ಹೋದ್ರೆ, ಆಗ ಈ ಕಟ್ ಆಫ್ ರ್ಯಾಂಕ್ಗಳಲ್ಲಿ ಬದಲಾವಣೆ ಆಗೋ ಸಾಧ್ಯತೆ ಖಂಡಿತ ಇದೆ. ಈಗ ಸಿಗ್ದವರಿಗೆ ಮುಂದೆ ಸಿಗ್ಬಹುದು ಅಥವಾ ಇನ್ನೂ ಒಳ್ಳೆ ಕಾಲೇಜ್ ಸಿಗ್ಬಹುದು.
ಖಂಡಿತ, ಅದಕ್ಕೆ ಕಾಯ್ಬೇಕು.